ಪ್ರೀತಿಯ ವೀಕ್ಷಕರೇ, ನಿಮಗೆಲ್ಲರಿಗೂ ನಮಸ್ಕಾರ. ಇವತ್ತಿನ ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಒಂದು ರಾಶಿಯವರಲ್ಲಿ ದಿಢೀರ್ ಬದಲಾವಣೆ ಆಗುತ್ತೆ. ಇಲ್ಲಿಯವರೆಗೂ ಬಹಳ ಸಾಫ್ಟ್ ಅಂಡ್ ಸ್ವೀಟ್ ಆಗಿ ಮಾತಾಡ್ತಿದ್ದವರು ಇದ್ದಕ್ಕಿದ್ದಾಗೆ ವೈಲ್ಡ್ ಆಗಿ ಮಾತಾಡ್ತಾರೆ. ಬಹಳ ಕಠೋರವಾದ ಸ್ವಭಾವವನ್ನ ಪಡ್ಕೊಳ್ತಾರೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ. ಆ ರಾಶಿ ಯಾವುದು, ಯಾವ ರಾಶಿಯಲ್ಲಿ ಜನಿಸಿದವರು ಹೀಗೆ ದಿಢೀರ್ ಚೇಂಜ್ ಆಗ್ತಾರೆ, ಇವೆಲ್ಲವನ್ನು ಹೇಳ್ತೀವಿ. ಈ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಕಠೋರ ಸ್ವಭಾವದ ಬಗ್ಗೆ ನಾವು ಮಾತಾಡಬೇಕಾದ್ರೆ ಮಕರ ರಾಶಿಯವರು ಈ ಪಟ್ಟಿಯಲ್ಲಿ ಮೊದಲ ಸ್ಥಾನವನ್ನ ಪಡ್ಕೊಳ್ತಾರೆ. ಮಕರ ರಾಶಿಯನ್ನ ಕಂಟ್ರೋಲ್ ಮಾಡುವಂತಹ ಗ್ರಹ ಶನಿಗ್ರಹ. ಶನಿಗ್ರಹ ಹೇಳಿ ಕೇಳಿ ತುಂಬ ಶಿಸ್ತಿನ ಗ್ರಹ. ಹಾಗಾಗಿ ಮಕರ ರಾಶಿಯಲ್ಲಿ ಹುಟ್ಟಿದವರಿಗೆ ನೇರವಾಗಿ ಮಾತಾಡೋದು, ನಿಷ್ಠೂರವಾಗಿ ಮಾತಾಡೋದು, ಕಠೋರವಾಗಿ ವರ್ತಿಸುವುದು ಸಹಜವಾಗಿಯೇ ಬಂದಿರುತ್ತೆ. ಆದರೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನೋಡಿ, ಈ ಮಕರ ರಾಶಿಯವರು ಕೂಡ ಹಿಂದೆ ಹೋಗ್ತಾರೆ. ನಾನೀಗ ಹೇಳಿದ್ನಲ್ಲ, ಆ ರಾಶಿಯವರು ಮೊದಲ ಸ್ಥಾನವನ್ನು ಪಡ್ಕೊಳ್ತಾರೆ. ಯಾವ ವಿಷಯದಲ್ಲಿ? ಕಠೋರವಾದ ಮನಸ್ಥಿತಿಯಲ್ಲಿ. ಹಾಗಾದರೆ ಕಠೋರವಾದ ಮನಸ್ಥಿತಿಯನ್ನ ಪಡೆಯುವಂತಹ ಆ ರಾಶಿ ಯಾವುದು? ರಾಶಿ ಚಕ್ರದಲ್ಲಿ ಬರುವಂತಹ ಕಡೆಯ ರಾಶಿ ಮೀನರಾಶಿ. ಈ ಮೀನರಾಶಿಯಲ್ಲಿ ಜನಿಸಿದವರಲ್ಲಿಯೇ ನಾವು ಈ ರೀತಿಯ ದಿಢೀರ್ ಚೇಂಜಸ್ಗಳನ್ನ ಕಾಣ್ತೀವಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ. ಈ ಮೀನರಾಶಿ ಒಂದು ರೀತಿ ವ್ಯತಿರಿಕ್ತವಾದ ರಾಶಿ. ಆ ಸಿಂಬಲ್ಗಳನ್ನ ನೋಡಿ, ಎರಡು ಮೀನುಗಳು ಇರುವಂತಹ ರಾಶಿ ಮೀನರಾಶಿ. ಅದರಲ್ಲಿ ಒಂದು ಮೀನು ಮೇಲ್ ನೋಡ್ತಾ ಇರುತ್ತೆ, ಒಂದು ಮೀನು ಕೆಳಗೆ ನೋಡ್ತಾ ಇರುತ್ತೆ. ಇದರ ಅರ್ಥ ಈ ರಾಶಿಯಲ್ಲಿ ಜನಿಸಿದವರಲ್ಲಿ ಎರಡು ರೀತಿಯ ಪ್ರಭೇದಗಳಿವೆ. ಒಂದು ವರ್ಗ ಉಚ್ಛ್ರಾಯ ಸ್ಥಿತಿನಲ್ಲಿರ್ತಾರೆ, ಅವ್ರು ಕೇಳ್ಕೇಳಿದ್ದೆಲ್ಲ ಸಿಗ್ತಾ ಹೋಗ್ತಾ ಇರುತ್ತೆ, ಯಾವ ಉದ್ಯಮಕ್ಕೆ ಕೈ ಹಾಕ್ಲಿ ಪ್ರಾಫಿಟ್ ಆಗ್ತಾ ಇರುತ್ತೆ, ಸುಖ ಸಂತೋಷ ನೆಮ್ಮದಿ ಎಲ್ಲ ಸಿಗ್ತಾ ಇರುತ್ತೆ, ಕೇಳ್ಕೇಳಿದ್ದೆಲ್ಲ ಸಿಗ್ತಾ ಇರುತ್ತೆ. ಇದೇ ರಾಶಿಯ ಮತ್ತೊಂದು ಪ್ರಭೇದದಲ್ಲಿ ಏನಾಗ್ತಿರುತ್ತೆ, ಅವರು ಪಾತಾಳವನ್ನ ನೋಡ್ತಾ ಇರ್ತಾರೆ. ಯಾವ ಕೆಲಸ ಕೈ ಹಾಕ್ಲಿ ಬರೀ ಲಾಸು, ಯಾವ ಕೆಲಸಕ್ಕೆ ಕೈ ಹಾಕ್ಲಿ ಬರೀ ಸೋಲು, ನಿರಾಶೆ, ಅವಮಾನ, ಯಾರ ಸಹಾಯನೂ ಕೂಡ ಇವರಿಗೆ ಸಿಗೋದಿಲ್ಲ. ಇದೆಲ್ಲದರ ಜೊತೆಗೆ ಎಷ್ಟೇ ಪ್ರಯತ್ನ ಮಾಡಿದ್ರೂ ಕೂಡ ಗೆಲುವು ಸಿಕ್ಕಿರಲ್ಲ. ವಿದ್ಯೆಗೆ ಕೈ ಹಾಕ್ತಾರೆ, ವಿದ್ಯೆ ನೈವೇದ್ಯ ಆಗಿರುತ್ತೆ. ಉದ್ಯಮಗಳನ್ನ ಪ್ರಾರಂಭ ಮಾಡೋದಕ್ಕೆ ನೋಡ್ತಾರೆ, ಸಾಕಷ್ಟು ಲಾಸನ್ನ ಅನುಭವಿಸಿ ಅಪಹಾಸ್ಯಕ್ಕೆ ಗುರಿಯಾಗಿರ್ತಾರೆ. ಈ ರೀತಿಯ ಕಷ್ಟಗಳನ್ನ ಪಟ್ಕೊಂಡು ಬಂದಿರ್ತಾರೆ. ಅದು ಒಂದ್ ವರ್ಷ ಅಲ್ಲ, ಎರಡು ವರ್ಷ ಅಲ್ಲ, ಹಲವಾರು ವರ್ಷಗಳಿಂದ ಇವರು ಕಷ್ಟ ಪಟ್ಕೊಂಡು ಬಂದಿರ್ತಾರೆ. ಈ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಉಚ್ಛ್ರಾಯ ಸ್ಥಿತಿನಲ್ಲಿರೋರಲ್ಲಿ ಏನೂ ಬದಲಾವಣೆ ಆಗೋದಿಲ್ಲ. ಅವ್ರಿಗೆ ನಾವು ಒಂದು ಸಲಹೆಯನ್ನ ಕೊಡಬಹುದು ಇಲ್ಲಿ. ಅಂದ್ರೆ ಕಾಲ ಯಾವತ್ತೂ ಹೀಗೆ ಇರೋದಿಲ್ಲ, ಕಾಲಚಕ್ರ ಬದಲಾಗ್ತಿರತ್ತೆ, ಮೇಲಿರೋರು ಕೆಳಗೆ ಬರ್ತಾರೆ, ಕೆಳಗಿರೋರು ಮೇಲ್ ಹೋಗ್ತಾರೆ ಅನ್ನುವಂತಹ ಒಂದು ಸಲಹೆಯನ್ನ ಮಾತ್ರ ಈ ಉಚ್ಛ್ರಾಯ ಸ್ಥಿತಿಯಲ್ಲಿರುವಂತಹವ್ರಿಗೆ ಕೊಡ್ಬೋದು. ಆದರೆ ಕೆಳಗೆ ನೋಡ್ತಿರುವಂತಹ ಮೀನನ್ನ ಸಿಂಬಲ್ ಆಗಿ ಪಡೆದಿರುವಂತಹ ಮೀನರಾಶಿಯವರಲ್ಲಿ ಬಹಳಷ್ಟು ಬದಲಾವಣೆ ಆಗುತ್ತೆ. ನಿಗೂಢವಾದ ರೀತಿಯಲ್ಲಿ ಇವರಿಗೆ ರಾಜಯೋಗ ಲಭಿಸುತ್ತೆ, ಸಿಕ್ಕಾಪಟ್ಟೆ ಫೇಮಸ್ ಆಗ್ತಾರೆ, ಸ್ಟ್ರಾಂಗ್ ಆಗ್ತಾರೆ, ಪವರ್ಫುಲ್ ಆಗ್ತಾರೆ.
ಮಾತಲ್ಲಿ, ಮನಸ್ಥಿತಿಯಲ್ಲಿ ಸಾಕಷ್ಟು ಬದಲಾವಣೆ ಆಗುತ್ತೆ. ಬಹಳ ಬುದ್ಧಿವಂತಿಕೆಯಿಂದ ಮಾತಾಡ್ತಾರೆ. ಇಲ್ಲಿಯವರೆಗೂ ಬಹಳ ಸೌಮ್ಯ ಸ್ವಭಾವ, ನಿಷ್ಕಲ್ಮಶ ಮನಸ್ಸು, ಮುಗ್ಧ ಮನಸ್ಸು. ಪಕ್ಕದಲ್ಲೇ ಇವ್ರಿಗೆ ಅನ್ಯಾಯ ನಡೀತಾ ಇದ್ರು ಕೂಡ, ತಮಗೆ ಅನ್ಯಾಯ ಆಗ್ತಿದ್ರು ಕೂಡ ನೋಡ್ಕೊಂಡು ಸುಮ್ಮನೆ ಇರ್ತಾರೆ, ಅದ್ರ ವಿರುದ್ಧ ಧ್ವನಿ ಎತ್ತುತ್ತಾ ಇರಲ್ಲ. ಅದೇ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನೋಡಿ ಚೇಂಜ್ ಆಗೋಗಿರ್ತಾರೆ ಇವರು. ಬಹಳ ಬುದ್ಧಿವಂತಿಕೆಯಿಂದ ವ್ಯವಹಾರ ಮಾಡ್ತಾರೆ. ಜೊತೆಗೆ ಸ್ವಲ್ಪ ಮಟ್ಟಿನ ಸ್ವಾರ್ಥ ಕೂಡ ಇವರಲ್ಲಿ ಬಂದಿರುತ್ತೆ. ಇಲ್ಲಿವರೆಗೆ ಹೇಗಿರುತ್ತೆ ಇವರ ಮನಸ್ಥಿತಿ ಅಂತ ಹೇಳಿದ್ರೆ, ಎಲ್ರನ್ನೂ ಜೊತೆಯಾಗಿ ಕರ್ಕೊಂಡು ಹೋಗ್ಬೇಕು, ಎಲ್ರೂ ಮುಂದೆ ಬರಬೇಕು ಅನ್ನೋವಂಥ ಒಂದು ಹಂಬಲ ಇರುತ್ತೆ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸ್ವಲ್ಪ ಬದಲಾಗಿರ್ತಾರೆ. ನಾನು ಮುಂದೆ ಬಂದರೆ ಸಾಕು, ನಾನು ಉದ್ಧಾರ ಆದರೆ ಸಾಕು, ಆಮೇಲೆ ನೋಡೋಣ ಮಿಕ್ಕಿದವ್ರದ್ದು ಅನ್ನೋವಂಥ ಒಂದು ಸ್ವಲ್ಪ ಮಟ್ಟಿನ ಸ್ವಾರ್ಥ ಬಂದಿರುತ್ತೆ ಇವರಲ್ಲಿ. ಅದು ಒಳ್ಳೆಯದು. ಆ ಸ್ವಾರ್ಥ ಇವರಿಗೆ ಅವಶ್ಯಕವಾಗಿ ಬೇಕಾಗಿದೆ. ಇಲ್ಲಿಯವರೆಗೆ ಇವರು ಬರೀ ಸೋಲನ್ನೇ ನೋಡ್ತಾ ಇದ್ದಾರೆ. ಈ ಸೋಲನ್ನ ನಿಗ್ರಹಿಸಿ ಇವರು ಗೆಲುವನ್ನ ಕಾಣಬೇಕಾದ್ರೆ ಈ ಸ್ವಲ್ಪ ಮಟ್ಟಿನ ಸ್ವಾರ್ಥ ಒಳ್ಳೆಯದು. ಇನ್ನೂ ಪ್ಲಸ್ ಪಾಯಿಂಟ್ಗಳೇನೆಂದ್ರೆ, ಇವರ ಫಿಸಿಕಲ್ ಅಪಿಯರೆನ್ಸ್ ಸ್ವಲ್ಪ ಬದಲಾಗುತ್ತೆ, ಸ್ವಲ್ಪ ಅಟ್ರಾಕ್ಟಿವ್ ಆಗಿ ಕಾಣಿಸ್ತಾರೆ. ಜೊತೆಗೆ ಇವರಲ್ಲಿ ಸ್ವಲ್ಪ ಚಿಂತನೆ ಶುರು ಆಗುತ್ತೆ, ಆತ್ಮಾವಲೋಕನ ಶುರು ಆಗುತ್ತೆ. ಮಾಡಿದ್ದೇನು, ಮಾಡಬೇಕಾಗಿದ್ದೇನು, ಎದ್ದಿದ್ದೆಲ್ಲಿ, ಬಿದ್ದಿದ್ದೆಲ್ಲಿ, ಗೆದ್ದದ್ದೇನನ್ನು, ಕಳ್ಕೊಂಡಿದ್ದೇನನ್ನು, ಈ ರೀತಿಯ ಆತ್ಮಾವಲೋಕನ ಮಾಡಿಕೊಳ್ತಾರೆ ಮೀನರಾಶಿಯಲ್ಲಿ ಜನಿಸಿದವರು. ಒಟ್ಟಿನಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಮೀನರಾಶಿಯ ಒಂದು ವರ್ಗದವರಿಗೆ ಶುಕ್ರದೆಸೆ ಬಂಪರ್ ಕೊಡುಗೆಗಳ ವರ್ಷವಾಗಲಿದೆ. ಮಿಕ್ಕ ರಾಶಿಯ ವರ್ಷ ಭವಿಷ್ಯ ತಿಳಿದುಕೊಳ್ಳೋಣ ಮುಂದಿನ ಕಾರ್ಯಕ್ರಮದಲ್ಲಿ. ಅಲ್ಲಿಯವರೆಗೆ ನಮಸ್ಕಾರ.
This is News twenty-six.